ವೀಕ್ಷಕರಿಗೆಲ್ಲ ನಮಸ್ಕಾರ. Bakthi bandaara YouTube ಚಾನಲ್ಗೆ ತಮಗೆಲ್ಲ ಸ್ವಾಗತ. ವೀಕ್ಷಕರೇ, ಇವತ್ತಿನ ವಿಡಿಯೋದಲ್ಲಿ ಶಿವರಾತ್ರಿಯ ಹಬ್ಬದ ಆಚರಣೆ ಹಾಗೂ ಜಾಗರಣೆಯ ಮಹತ್ವ ಹಾಗೂ ಉಪವಾಸ ಏಕಿರಬೇಕು ಅನ್ನೋದನ್ನು ನೋಡೋಣ. ಹಿಂದೂಗಳ ಪವಿತ್ರ ಹಬ್ಬಗಳಲ್ಲೊಂದು ಈ ಶಿವರಾತ್ರಿ. ಈ ಹಬ್ಬವನ್ನು ಶಿಶಿರ ಋತುವಿನ ಮಾಘ ಮಾಸದ ಬಹುಳ ಚತುರ್ದಶಿಯಂದು ಆಚರಿಸಲಾಗುತ್ತದೆ. ಇಡೀ ದಿನ ಉಪವಾಸ ಜಾಗರಣೆಗಳನ್ನು ಮಾಡಿ ನಾಲ್ಕು ಯಾಮಗಳಲ್ಲಿಯೂ ಶಿವಪೂಜೆಯನ್ನು ಮಾಡುವ ಮೂಲಕ ಆಚರಿಸಲಾಗುತ್ತದೆ. ಇದರ ಮುಂದಿನ ದಿನದ ವಿವಿಧ ರೀತಿಯ ಅಡುಗೆಗಳನ್ನು ಮಾಡುವರು. ಹುರಿದ ಅಕ್ಕಿ ತಂಬಿಟ್ಟು ಈ ಹಬ್ಬದ ಪ್ರಮುಖ ತಿನಿಸು. ಶಿವರಾತ್ರಿ ಈ ದಿನದಂದು ಶಿವನನ್ನು ಕೋಟಿ ಕೋಟಿ ಜನರು ಪೂಜಿಸುತ್ತಾರೆ. ಶಿವರಾತ್ರಿಯ ದಿನ ಭಕ್ತಾದಿಗಳು ಶಂಭೋ ಶಂಕರನನ್ನು ನೆನೆದು ಪುನೀತರಾಗುತ್ತಾರೆ. ತನ್ನ ನಂಬಿ ಬಂದ ಭಕ್ತರಿಗೆ ಎಂದೂ ನಿರಾಸೆ ಮಾಡದ ದಯಾಮಯಿ ಶಿವ. ಈ ಶಿವನಿಗೆ ದೇಶಾದ್ಯಂತ ವಿಶೇಷ ಪೂಜೆಗಳನ್ನು ನೆರವೇರಿಸುತ್ತಾರೆ. ಬಹುತೇಕ ಎಲ್ಲ ಭಾಗಗಳಲ್ಲಿಯೂ ಆಚರಿಸುವ ಹಬ್ಬವಿದು. ಈ ಹಬ್ಬದಂದು ದಿನವಿಡೀ ಉಪವಾಸ ಮಾಡಿ ರಾತ್ರಿ ಜಾಗರಣೆ ಮಾಡಿ ಶಿವರಾತ್ರಿ ಹಬ್ಬವನ್ನು ಆಚರಣೆ ಮಾಡುತ್ತಾರೆ. ಕೈಲಾಸವಾಸಿ ಶಿವನಿಗೆ ಶಿವರಾತ್ರಿ ಅತ್ಯಂತ ಪ್ರಿಯವಾದ ದಿನ. ಶಿವರಾತ್ರಿಯಂದು ತನ್ನನ್ನು ಪೂಜಿಸುವ ಭಕ್ತರಿಗೆ ತಾನು ವಿಶೇಷವಾಗಿ ಅನುಗ್ರಹ ನೀಡುವುದಾಗಿ ಸ್ವತಃ ಶಿವನೇ ಪಾರ್ವತಿ ಹತ್ತಿರ ಹರಹಿದ್ದಾರೆ ಎನ್ನುವುದು ಶಿವಪುರಾಣ. ಹಾಗೆಯೇ ಶಿವಪಾರ್ವತಿಯರ ವಿವಾಹದ ಮಹೋತ್ಸವವೂ ಈ ದಿನ ಎನ್ನುವುದು ಮತ್ತೊಂದು ವಿಶೇಷ. ಹಿಮವಂತನ ಮಗಳು ಪಾರ್ವತಿ ಈ ದಿನ ಶಿವನಾಮ ಪಠಿಸುತ್ತಾ ತಪಸ್ಸನ್ನು ಮಾಡಿ ಶಿವನನ್ನು ಮೆಚ್ಚಿಸಿ ವಿವಾಹವಾದಳು ಎನ್ನುವ ಪ್ರತೀತಿ ಇದೆ. ಶಿವ ರುದ್ರತಾಂಡವ ಆಡಿದ ರಾತ್ರಿಯೂ ಇಂದೇ ಎಂದು ಹೇಳಲಾಗುತ್ತದೆ. ದೇವತೆಗಳು ಹಾಗೂ ಅಸುರರ ನಡುವೆ ಸಮುದ್ರ ಮಂಥನ ನಡೆದ ಸಮಯದಲ್ಲಿ ವಿಷ ಉದ್ಭವವಾದಾಗ ಆ ವಿಷವನ್ನು ಶಿವ ಕುಡಿದ. ವಿಷ ಗಂಟಲಲ್ಲಿ ಇಳಿಯಲಾರದಂತೆ ಪಾರ್ವತಿ ಇಡೀ ರಾತ್ರಿ ಜಾಗರಣೆ ಇದ್ದು ವಿಷ ಗಂಟಲೊಳಗೆ ಹೋಗದೆ ತಡೆದರು ಎನ್ನುವುದು ಶಿವಪುರಾಣದಲ್ಲಿ ಉಲ್ಲೇಖವಾಗಿದೆ. ಹಾಗೆಯೇ ಭಕ್ತರು ಇಡೀ ರಾತ್ರಿ ಎಚ್ಚರವಿದ್ದು ನೀಲಕಂಠನನ್ನು ಪೂಜಿಸುತ್ತಾರೆ ಮತ್ತು ಭಗೀರಥನನ್ನು ತಪಸ್ಸಿಗೆ ಮೆಚ್ಚಿಸಲು ಭೂಮಿಗೆ ಇಳಿದು ಬಂದ ಗಂಗೆಯನ್ನು ಶಿವ ತನ್ನ ಜಡೆಯಲ್ಲಿ ತುಂಬಿಸಿಕೊಂಡಿದ್ದ. ಇದರಿಂದ ವಿಚಲಿತನಾದ ಭಗೀರಥ ಗಂಗೆಯನ್ನು ಭೂಮಿಗೆ ಕಳುಹಿಸುವಂತೆ ಶಿವನನ್ನು ಪ್ರಾರ್ಥಿಸಿದ. ಆತನ ಭಕ್ತಿಗೆ ಮೆಚ್ಚಿದ ಶಿವ ಗಂಗೆಯನ್ನು ಹರಿಯಬಿಟ್ಟಿದ್ದು ಇಂದೇ ಎಂದು ಹೇಳಲಾಗುತ್ತದೆ. ಅಂದರೆ ಇದೇ ಶಿವರಾತ್ರಿಯ ದಿನ ಎಂದು ಹೇಳಲಾಗಿದೆ ಪುರಾಣದಲ್ಲಿ. ಲಿಂಗ ಪುರಾಣದ ಪ್ರಕಾರ ಲಿಂಗರೂಪಿಯಾಗಿ ಭಕ್ತರಿಗೆ ಅನುಗ್ರಹ ನೀಡಿದ ದಿನವಿದು. ಕರುಣಾಮಯಿಯಾದ ಶಿವನು ಭಕ್ತಿ ಪೂರ್ವಕವಾಗಿ ಯಾರೇ ಪೂಜಿಸಿದರೂ ಅವರನ್ನು ಅನುಗ್ರಹಿಸುತ್ತಾರೆ. ಹಾಗೆ ಭಕ್ತರು ಬೇಡುವ ವರಗಳನ್ನು ಹಿಂದು ಮುಂದು ನೋಡದೆ ಬೇಡಿದ ವರಗಳನ್ನು ನೀಡುತ್ತಾನೆ. ಭಕ್ತರಿಗೆ ಮರಗುವ ಶಿವನು ಹೀಗೆ ತನ್ನ ಭಕ್ತರಿಗೆ ಬೇಡಿದ ವರಗಳನ್ನು ನೀಡುವುದರ ಮೂಲಕ ಎಷ್ಟೋ ಸಲ ಸಂಕಟಕ್ಕೆ ಸಿಲುಕಿದ್ದು ಸಹ ಇದೆ.
ಆದರೆ ಎಂತಹ ಸಂಕಟವೇ ಇದ್ದರೂ ಶಿವ ತನ್ನ ಭಕ್ತರನ್ನು ಸದಾ ಅನುಗ್ರಹಿಸುತ್ತಿರುತ್ತಾನೆ. ಅದಕ್ಕೆ ಶಿವಭಕ್ತರಿಗೆ ನರಕ ಇಲ್ಲ ಎಂದು ಎನ್ನುವ ಮಾತು ಕೂಡ ಇದೆ. ಪ್ರತಿ ವರ್ಷವೂ ಶಿವರಾತ್ರಿಯ ಸಮಯದಲ್ಲಿ ಶಿವನು ಪಾರ್ವತಿಯ ಜೊತೆಯಲ್ಲಿ ಭೂಮಿಗೆ ಆಗಮಿಸುತ್ತಾನೆ. ಭೂಮಿಯ ಸಂಚಾರ ಮಾಡುತ್ತಾನೆ. ಎಲ್ಲ ಜಂಗಮ ಲಿಂಗಗಳಲ್ಲಿ ಸಂಕ್ರಮಣಗೊಳ್ಳುತ್ತಾನೆ. ಹೀಗಾಗಿ ಶಿವರಾತ್ರಿಯಲ್ಲಿ ಶಿವನನ್ನು ಯಾರು ಪೂಜಿಸುವರೋ ಅವರ ಪಾಪಗಳು ಪರಿಹಾರವಾಗುತ್ತವೆ ಎಂದು ಸ್ವತಃ ಶಿವನೇ ತಿಳಿಸಿದ್ದಾರೆ ಎಂದು ಶಾಸ್ತ್ರದಲ್ಲಿ ಹೇಳಲಾಗಿದೆ. ಇನ್ನು ಉಪವಾಸ ಮಾಡುವುದು ಎಂದರೆ ದೇವರಿಗೆ ಹತ್ತಿರವಾಗುವುದು, ದೇವರ ಬಗ್ಗೆ ಚಿಂತಿಸುತ್ತಿರುವುದು ಎಂದು ಅರ್ಥ. ಹೀಗೆ ಶಿವನ ಧ್ಯಾನದಲ್ಲಿರುವಾಗ ಊಟ ತಿಂಡಿಯ ಕಡೆ ಗಮನವಿರುವುದಿಲ್ಲ. ಇನ್ನು ಜಾಗರಣೆ ಎಂದರೆ ಜಾಗೃತರಾಗಿರುವುದು ಎಂದು ಅರ್ಥ. ರಾತ್ರಿಯಲ್ಲಿ ಜಾಗರಣೆ ಮಾಡುವುದರ ಅರ್ಥವೇನು ಎಂದರೆ, ರಾತ್ರಿ ಎನ್ನುವುದು ತಮೋಗುಣದ ಪ್ರತೀತಿ. ಆಲಸ್ಯ, ನಿದ್ದೆ, ಅಹಂಕಾರ, ಸೋಮಾರಿತನ ಇವುಗಳಿಂದ ದೂರವಿರಬೇಕು ಎಂದರ್ಥ. ಹಾಗೆ ಜಾಗರೂಕತರಾಗಿರುವುದಕ್ಕೆ ನಮಗೆ ಸಹಾಯ ಮಾಡುವವರನ್ನು ದೇವರು, ಆ ದೇವರನ್ನು ಸ್ಮರಿಸುತ್ತಾ ಆ ತಮೋಗುಣಗಳಿಂದ ಜಾಗೃತರಾಗಿರಬೇಕು ಎನ್ನುವುದರ ಪ್ರತೀಕ ಶಿವರಾತ್ರಿ. ಅದೇ ಶಿವರಾತ್ರಿಯ ಜಾಗರಣೆ. ಆ ದಿನ ಬೆಳಗ್ಗೆ ಎದ್ದು ಅಭ್ಯಂಜನ ಸ್ನಾನ ಮಾಡಿ ಶಿವನಿಗೆ ಅಭಿಷೇಕ ಮಾಡುವುದು ಒಂದು ವಿಶೇಷತೆ. ವೀಕ್ಷಕರೇ, ಈ ವರ್ಷದ ಮಹಾಶಿವರಾತ್ರಿ ಹಬ್ಬದ ಪ್ರಯುಕ್ತ ಮಾಡಿರುವ ಈ ಉಪಯುಕ್ತ ಮಾಹಿತಿ ನಿಮಗೆಲ್ಲರಿಗೂ ಇಷ್ಟ ಆಗಿದೆ ಅಂತ ಭಾವಿಸುತ್ತೇನೆ. ಹಾಗೆ ಮತ್ತಷ್ಟು ಮಾಹಿತಿಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಸಪೋರ್ಟ್ ಮಾಡಿ ಎಂದು ಹೇಳುತ್ತಾ, ಹಾಗೆ ನಿಮಗೇನಾದರೂ ಇಷ್ಟವಾದಲ್ಲಿ ದಯವಿಟ್ಟು ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಧನ್ಯವಾದಗಳು.